ನಮಸ್ಕಾರ ಎಲ್ಲ ಸಾವುಕಾರ ಮಂದಿಗೆ, ನಾನು ನಿಮ್ಮ ಪ್ರೀತಿಯ ರಾಜು ಮಾತಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ಯಾರು ನೋಡ್ತಿದ್ರ ದಯವಿಟ್ಟು ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಬೆಲ್ ಐಕನ್ ಕೂಡ ಒತ್ತಿರಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಎಲ್ಲರೂ ವಿಡಿಯೋ ನೋಡ್ತೀರಿ, ಹಾಗೆ ಬಿಟ್ಬಿಡ್ತೀರಿ, ಒಂದು ಲೈಕ್ ಮಾಡಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡಲ್ಲ. ನಾವು ಏನೋ ಸಣ್ಣ ಪುಟ್ಟ ಏನಾರು ಅಪ್ಡೇಟ್ ಸಿಕ್ಕರೆ ನಾವು ವಿಡಿಯೋ ಮುಖಾಂತರ ನಾವು ಹೇಳ್ತಾ ಇರ್ತೀವಿ ರೀ. ಎಲ್ಲರೂ ಸಹ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮ ಅಂಜಣ್ಣನವ್ರದ್ದು ಮೊದಲನೇ ಸಿನಿಮಾ ಎರ್ರಾಬಿರ್ರಿ ಅಂತ. ಆ ಸಿನಿಮಾ ರಿಲೀಸ್ ಆಗಿ ಹೋದ್ಮೇಲೆ ನನಗೆ ಅಂಜಣ್ಣನ ಅವ್ರು ನನ್ಗೆ ಪರಿಚಯ ಆಗಿದ್ದು. ಎರ್ರಾಬಿರ್ರಿ ಸಿನಿಮಾ ಅವ್ರದ್ದು ಐತಂತನೂ ನನಗೆ ಗೊತ್ತಿದ್ದಿಲ್ರಿ. ಅವ್ರು ಚೋಳ ಸಿನಿಮಾ ಶೂಟಿಂಗಲ್ಲಿದ್ದಾಗ ನನಗೆ ಪರಿಚಯ ಆಗಿದ್ರು. ಅವಾಗ ಅವ್ರು ಹೇಳಿದ್ರು, ಇಲ್ಲ ಇದು ನಂದು ಮೊದಲನೇ ಸಿನಿಮಾ ಅಂತ ಅವ್ರು ಹೇಳಿದ ಮೇಲೆ ನನ್ಗೆ ಗೊತ್ತಾಯ್ತು ರೀ. ಆ ಸಿನಿಮಾ ನಾ ಇನ್ನೂ ತನಕ ನೋಡತ್ತೀನಿ ರೀ. ನನಗೆ ಅದು ಯೂಟ್ಯೂಬಲ್ಲಿ ನ್ಯೂಸ್ ಸಿಗತ್ತಿಲ್ಲ, ಎಲ್ಲೂ ಸಿಗತ್ತಿಲ್ಲ ರೀ. ಈಗ ನೋಡ್ಬೇಕಂತಂದ್ರೆ ನನ್ಗೆ ಸಿಗತ್ತಿಲ್ಲ ರೀ. ಈಗ ಅವ್ರು ಚೋಳ ಸಿನಿಮಾ ಅಂತ ಒಂದು ಮಾಡ್ಯಾರ ರೀ, ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಯ್ತು ರೀ. ಅವ್ರು ಆದಷ್ಟು ಬೇಗ ಸಿನಿಮಾ ರಿಲೀಸ್ ಮಾಡಲಿ ಅಂತ ನಾವು ಕಾಯಕತ್ತೀವಿ ರೀ. ಬಟ್ ಇನ್ನೂ ಈಗ ರಿಲೀಸ್ ಆಗಿಲ್ಲ. ಅವರು ಪ್ಲ್ಯಾನ್ ಮಾಡತ್ತಾರ, ಇನ್ನೊಂದು ಎರಡು ಮೂರು ತಿಂಗಳದಲ್ಲಿ ನಾವು ರಿಲೀಸ್ ಮಾಡ್ಬೇಕಂತ ಅವರು ಪ್ಲ್ಯಾನ್ ಮಾಡಾಕತ್ತಾರ ರೀ. ಚೋಳ ಟೀಮಿಗೆ ಆ್ಯಂಡ್ ಅಂಜನನಿಗೆ ಒಳ್ಳೇದಾಗಲಿ, ಆದಷ್ಟು ಬೇಗ ಅವರು ಸಿನಿಮಾ ರಿಲೀಸ್ ಮಾಡಲಿ ರೀ. ಮೊನ್ನೆ ಇನ್ನೊಂದು ಟೈಟಲ್ ಬಿಟ್ಟಾರ್ರಿ, ಹುಲಿ ಬೀರ ಅಂತ. ಈ ಟೈಟಲ್ ನನಗಂತೂ ಇಷ್ಟ ಭಾಳ ಅಂದ್ರೆ ಭಾಳ ನನಗೆ ಇಷ್ಟ ಆತ್ರಿಪ್ಪ. ಯಾಕಂತಂದ್ರೆ ಅಚ್ಚಿನ ಉತ್ತರ ಕನ್ನಡ ಭಾಷೆಯಲ್ಲಿ ಅವರು ಈ ಸಿನಿಮಾ ಮಾಡತ್ತಾರ್ರಿ. ಅವ್ರದ್ದು ಮೂರನೇ ಸಿನಿಮಾ ಇದು, ಹುಲಿ ಬೀರ ಅಂತ. ಇದೊಂದು ಹೈ ಬಜೆಟ್ ಈ ಸಿನಿಮಾನ ಮಾಡತ್ತಾರ್ರಿ. ಅದಕ್ಕೆ ನಾವು ಅವ್ರದ್ದು ಸಿನಿಮಾ ಎಲ್ಲ ಸಿನಿಮಾಗೆ ನಾವು ಸಪೋರ್ಟ್ ಮಾಡೋಣ. ಅಂಜನನಿಗೆ ಒಳ್ಳೇದಾಗಲಿ, ಅವರು ಚೋಳ ಸಿನಿಮಾ ಆದಷ್ಟು ಬೇಗ ರಿಲೀಸ್ ಮಾಡಲಿ ಅಂತ ನಾವು ಕೇಳಾಕತ್ತೀವಿ. ಹುಲಿ ಬೀರ ಟೈಟಲ್ ಈಗ ನನಗಂತೂ ಭಾಳ ಅಂತೂ ಭಾಳ ಇಷ್ಟ, ಈಗ ನನಗೆ ಇಷ್ಟ ಆತ್ರಿ. ಅದಕ್ಕೆ ನಾನು ಈ ವಿಡಿಯೋ ಮಾಡಿ ಹೇಳ್ಬೇಕಂತ ನಾನು ವಿಡಿಯೋ ಮಾಡಾಕತ್ತೀನಿ ರೀ. ನಾನು ಆದಷ್ಟು ಬೇಗ ಇನ್ನೊಂದು ವಿಡಿಯೋ ಸಮೇತ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ರೀ.